ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು TATA Nexon ಅಲ್ಲ ಗಾಡಿ ಕಳ್ಸ್ಕೊಟ್ಟಿರೋದು?
ಹೌದು.
ಎಷ್ಟು ಮಾಡಲ್ ಇದು?
2023 March.
23 March ಆಯ್ತಾ?
ಹೌದು.
ಓನರ್ಶಿಪ್ ಎಷ್ಟಾಗೈತನ?
ಏನಂದ್ರಿ?
ಓನರ್ ಎಷ್ಟಾಗಿದ್ದಾರೆ ಅಂತ?
Single owner, first owner.
ನೀವು ಫಸ್ಟ್ ಓನರಾ?
ಹೌದು.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ರನ್ನಿಂಗ್ ಇದೆ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಹಾ, ಇದೆ, HDFC.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಕ್ಲಿಯರ್ ನೀವೇ ಮಾಡ್ಕೋಬೇಕು, ಯಾರು ತಗೋತೀರ ಅವರು.
ನಾವೇನು ತಗೊಳ್ಳೋಣ, ಯೂಟ್ಯೂಬಿಂದ ಮಾಡಿದ್ದು.
ಹಾ.
ನಿಮ್ಮ ಫ್ರೆಂಡು ಯಾರೋ ಕಳಿಸ್ಕೊಡಿದ್ರು ನಂಬರು, ಗಾಡಿ ವೆಹಿಕಲ್ ಫೋಟೋ ಮತ್ತು ನಿಮ್ಮ ಓನರ್ ನಂಬರ್ ಅಂತ.
ಹಾ.
ಯೂಟ್ಯೂಬಿಂದ ಮಾಡಿದ್ದು.
ಹಾ.
ನಾವು ಪಬ್ಲಿಷ್ ಮಾಡ್ತೀವಿ ಅಷ್ಟೇ ಜನಗಳಿಗೆ ನೋಡೋಕ್ಕೆ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ, ಯಾರಿಗಾರು ಬೇಕಾದ್ರೆ ನಿಮ್ಗೆ ಕಾಲ್ ಮಾಡ್ತಾರೆ, ಮಾತಾಡಿ ಅವರೇ ಬಂದು ತಗೊಂಡು ಹೋಗ್ತಾರೆ.
ಹಾ ಹಾ. ಇಲ್ಲ, ತಗೊಂಡ್ ಹೋಗ್ಲಿ, ಪರವಾಗಿಲ್ಲ.
ಹ್ಞೂ ಹ್ಞೂ
ಬಟ್ ಲೋನ್ ಯಾರು ತಗೊಳ್ತಾರೆ ಅವರು ಕ್ಲಿಯರ್ ಮಾಡ್ಬೇಕಲ್ಲ ಸರ್.
ಅದೇ ಅಮೌಂಟ್ ಕೊಟ್ಟರೆ ಕ್ಲಿಯರ್ ಮಾಡ್ಕೊಡ್ತೀರಾ ಅಂತ ಕೇಳಿದ್ದು.
ಹಾ, ಕೊಟ್ರೆ ಕ್ಲಿಯರ್ ಮಾಡ್ಕೊಡ್ತೀವಿ.
ಓಕೆ, ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಇದು XM petrol ಬಂದ್ಬಿಟ್ಟು ಮಿಡ್ಲ್ ವರ್ಷನ್.
ಹ್ಞೂ ಹ್ಞೂ ಮಿಡ್ ವೇರಿಯಂಟ್ ಇದು?
ಹಾ, ಮಿಡ್ಲ್ ವೇರಿಯಂಟ್.
ಹೌದಾ, ಪೆಟ್ರೋಲ್ ವೆಹಿಕಲಾ?
ಹಾ, ಪೆಟ್ರೋಲ್ ವೆಹಿಕಲ್.
ಎಷ್ಟು ಬರ್ತದೆ ಮೈಲೇಜ್ ಇದೆ ಗಾಡಿ?
ಇದು ಆಫ್ಟರ್ ಫಸ್ಟ್ ಸರ್ವಿಸ್ ನನ್ಗೆ 18-19 ತನಕ ಕೊಡುತ್ತೆ ಸರ್. ಬಟ್ ಈಗಲೂ ಕೊಟ್ಟಿದೆ, ಲಾಂಗ್ ಡ್ರೈವ್ ಅಲ್ಲಿ ಕೊಟ್ಟಿದೆ ನನ್ಗೆ 18, 18, 19, 20 ವರೆಗೂ ಕೊಟ್ಟಿದೆ.
ಹೌದಾ? ಹೌದು, ಟೈರ್ ಎಲ್ಲ ಚೆನ್ನಾಗಿದಾವನ ಗಾಡಿದು?
A1 ಇದೆ ಸರ್, 11 ಮಂತ್ಸ್ ವೆಹಿಕಲ್ ಬರೇ.
ಇದು ಲೊಕೇಶನ್ ಎಲ್ಲ ಇದೆ ವೆಹಿಕಲ್?
ಇದು ಗುಲ್ಬರ್ಗಾ ಸರ್.
ಗುಲ್ಬರ್ಗ ಲೋಕಲ್ ಹೊರಗಡೆ ಇದೆ?
ಅಂದ್ರೆ ಲೋಕಲ್ ಅಲ್ಲೇ ಬರುತ್ತೆ.
ಹಾಂ.
ಈ ಕಡೆ ಜೇವರ್ಗಿ ಕಡೆ.
ಜೇವರ್ಗಿ.
ಹಾ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
1080 ಬಿದ್ದಿದೆ ಸರ್.
ಅದ್ರಲ್ಲಿ ನೀವು ಕೊಡೋ ರೇಟ್ ಎಷ್ಟು ಹೇಳ್ತಿದ್ದೀರಾ?
ನಾನು 950 ಹೇಳಿದ್ದೀನಿ ಮತ್ತೆ.
Negotiable?
ಹಾ, ನೆಗೋಷಿಯಬಲ್ ಇದೆ.
950ನಾ?
ಹೌದು.
9,50,000.
ಹೌದು.
ಬಟ್ ನೆಗೋಷಿಯಬಲ್ ಅಲ್ಲ ಅದು?
ಹಾ, ನೆಗೋಷಿಯಬಲ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹಾ, ಮಾಡ್ತೀವಿ. ತಮ್ಗೆ ಯಾರು ಕೊಟ್ಟಿದ್ದಾರೆ ನಂಬರ್ ಇದು?